ಲವ್ ಕೊಟ್ಟಿವಿ.
ಯಾರಿಗಪ್ಪಾಜಿ ಲವ್ ಕೊಡ್ತಿರೋದು ನೀನು?
ಅದಕ್ಕೆ.
ಅವ್ರೀಗ
ಹ್ಞೂ.
ನೋಡಿ, ಇದೇ ಫಸ್ಟ್ ಬ್ಯಾಗು ನಂದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Gowdru Hudugi Shobha YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಏನಪ್ಪ ಅಂತ ಅಂದರೆ, ನಮ್ಮ ಫ್ರೆಂಡ್ಸ್ ಬಂದಿದ್ದಾರೆ ಮನೆಗೆ. ಅಂದರೆ ಫ್ರೆಂಡು ಮತ್ತು ಅವ್ರ ಪೇರೆಂಟ್ಸ್ ಇಬ್ಬರು ಬಂದಿದ್ದಾರೆ, ಅಪ್ಪ ಅಮ್ಮ. ಇಲ್ಲಿ ನಮ್ಮ ಮನೆಯಿಂದ ಒಂದು 200 ಮೈಲ್ ದೂರದಲ್ಲಿ ವೆಂಕಟೇಶ್ವರ ಟೆಂಪಲ್ ಇದೆ. ಅಲ್ಲಿಗೆ ಹೋಗೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀವಿ ಎಲ್ಲರೂ. ಸೊ ಇವಾಗ ಯಾರೂ ಎದ್ದಿಲ್ಲ, ಇನ್ನೂ ಎಲ್ಲ ಮಲಗಿದ್ದಾರೆ. ಚಿರು, ನಿಕ್ಕು ಮತ್ತು ಅಂಕಲ್ ಆಂಟಿ ಎಲ್ಲರೂ ಮಲಗಿದ್ದಾರೆ. ಅದಕ್ಕೆ ಇವಾಗ ಸ್ವಲ್ಪ ನಾನು ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಎದ್ದು ಬಂದಿದ್ದೀನಿ. ಇವಾಗ ತಿಂಡಿ ಮಾಡಿಬಿಟ್ಟು ತಿಂದ್ಕೊಂಡು ಆಮೇಲೆ ಎಲ್ಲರೂ ಸ್ವಲ್ಪ ಸ್ನಾನ ಗೀನ ಎಲ್ಲ ಮಾಡಿಕೊಂಡು ರೆಡಿಯಾಗಿ ಹೊರಡ್ತೀವಿ. ಸೊ ಇವಾಗ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಬನ್ನಿ ಶುರು ಮಾಡೋಣ. ಇವಾಗ ತಿಂಡಿಗೆ ಉಪ್ಪಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಈರುಳ್ಳಿ ಮತ್ತು ಸ್ವಲ್ಪ ಟೊಮೆಟೊ, ಕರಿಬೇವು ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪನ್ನು ರೆಡಿ ಮಾಡ್ಕೊಂಬಿಟ್ಟು ಇಟ್ಕೊಂಡಿದ್ದೀನಿ.
ಮಮ್ಮು ಮಮ್ಮು.
ಕ್ರಿಕೆಟ್ ನೋಡೋಣ. ಕ್ರಿಕೆಟ್.
ಗಟ್ಟಿನೇ ಆಗ್ಬಿಟ್ಟಿದೆ ಅನ್ಸುತ್ತಲ್ಲ? ಇಲ್ಲ ಇಲ್ಲ, ಅಲ್ಲಿ ಹಾಕಿದ್ರೆ
ಇಲ್ಲ, ಆಕಿ ತಿನ್ಸಕ್ ಹಿಂಗ್ ತಿನ್ನಿಸ್ತಾಳ.
ಶೈಲಾ ಅಲ್ಲ ಅಮ್ಮನ ಹೆಸರು? ಏ ಶೈಲಾ ಎಲ್ಲ ಬೇಳೆ ಏನ ಹೆಸರು ಬೇಳೆ ಸಾಂಬಾರು ಬೇಳೆಲೆಲ್ಲ ಹೋಳಿಗೆ ಮಾಡೋದು ಕಲ್ತ್ಬಿಟ್ಟವಳೆ ಅಂತ ಅಂತೆಲ್ಲ ಈಗ ಆಂಟಿಗೆ ಫೇಮಸ್.
ನಮ್ಮ ತೊಗರಿ ಬೇಳೆಗಾರ ಸಾಂಬಾರು.
ತೊಗರಿ ಬೇಳೆ ಸಾಂಬಾರು.
ವಿಡಿಯೋ ಮಾಡ್ಕೊಂಡಿಲ್ಲ ಅಲ್ಲ?
ವಿಡಿಯೋ ಮಾಡಿಲ್ಲ, ಬರುತ್ತಲ್ಲ ಅಂದ್ಬಿಟ್ಟು ಸುಮ್ಮನೆ. ಏನು ಅದೇ ಅದೇ ಅದದ್ದೇ ಎಷ್ಟು ಸರಿ ಹಾಕಿ ವಿಡಿಯೋನ ಮಾಡೋದು ಅಂದ್ಬಿಟ್ಟು ಹಾಕಿಲ್ಲ. ಸ್ಪೂನ್ ಬೇಕಾ?
ಬೇಡ ಬೇಡ.
ಸ್ಪೂನ್ ಹಾಂ, ನಿಮಗೆ ಬೇಕಲ್ಲ?
ನಂಗೆ ಬೇಡ. ಉಪ್ಪಿನಕಾಯಿ ಹಚ್ಚಲ್ಲ.
ನಿಮ್ಗೆ ಬೇಕು?
ನೋಡ ಹೆಂಗಿದೆ.
ಹಾಯ್ ನಿಕ್ಕು, ಬಾಪ.
ಗುಡ್ ಮಾರ್ನಿಂಗ್ ನಿಕ್ಕು. ಫುಲ್ ಇದಾಗ್ಬಿಟ್ಟಾನೆ. ಬಾ ನಿಕ್ಕು.
ಉಪ್ಪಿನಕಾಯಿ ಬೇಕಾ?
ಗುಡ್ ಮಾರ್ನಿಂಗ್ ಹೇಳು ತಾತಾಗು.
ಬೇಡಾಗಿತ್ತು.
ನಿಮ್ ಬೇಡ ಅಂದ್ರ ಹೂ ಅಂದಂಗೆ.
ಇಡ್ರಿ.
ಹಾ? ಇರ್ಲಿ ಇರ್ಲಿ, ಇಡ್ತೀನಿ. ನಿಂಗ್ ಬೇಕೇನೆ? ನಿಂಗೆ ಏನ್ ಬೇಕು?
ನಂಗ್ ಉಪ್ಪಿನಕಾಯಿ.
ನಿಂಗೆ ಉಪ್ಪಿನಕಾಯಿ ಬೇಕಾ? ಸರಿ ಅಮ್ಮ, ನಿಂಗೆ ಉಪ್ಪಿನಕಾಯಿ ಬೇಡಲ್ಲ, ತಿನ್ನೋದು.
ಏನಾಯ್ತು ನಿಕ್ಕು?
ಪ್ಯಾಂಟ್ ಟೈಟ್ ಮಾಡ್ಕೊಬೇಕಾ? ಸರಿ ಸರಿ.
ನಿಕ್ಕು, ನೀನು ಹುಷಾರಾದ್ಯಾ?
ಓಕೆನಾ?
ಅದು ಫ್ರೆಶ್.
ಮೊಸರು ಬೇಕ್ರಮ್ಮ?
ಹಾಂ.
ಉಪ್ಪಿಟ್ಟು ಮಾಡಿ ಉಪ್ಪಿಟ್ಟು ತಿಂತಿದ್ದೀವಿ ಎಲ್ಲರೂ. ನೋಡಿ, ನಾನು ಸ್ಪೆಷಲ್ ಉಪ್ಪಿಟ್ಟು ಮಾಡೀನಿ ಅಂತ ಹೇಳ್ತೀನಿ. ಓಕೆ, ಇವಾಗ ತಿಂಡಿ ಎಲ್ಲ ತಿನ್ಕೊಂಡು ಸ್ನಾನ ಗೀನ ಎಲ್ಲ ಮಾಡ್ಕೊಂಡು ರೆಡಿಯಾಗಿ ಹೊರಟಿದ್ದೀವಿ. ಆಂಟಿ ಅಂಕಲ್ ಎಲ್ಲ ಆಲ್ರೆಡಿ ಕಾರ್ ಹತ್ರ ಹೋಗಿದ್ದಾರೆ. ಸೊ ಬನ್ನಿ, ಇವಾಗ ಅಲ್ಲಿ ದೇವಸ್ಥಾನದ ಹತ್ರ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಬಿಟ್ಟು ಬರೋಣ. ಇಲ್ಲಿ ತೆಗಿಯೋಕ್ಕಾಗಲ್ಲ ಈಗ.
ಕೊಂಡಿ.
ಈ ಕಡೆ ಲಾಕ್ ಮಾಡೀನಿ.
ಹಾಂ,
ಅವ್ರು ತಂದು ಕೊಟ್ರಲ್ಲ ದೇವ್ರದ್ದು ಹಾಕಿನಿ ಡೋರ್ ಹತ್ರ.
ಹೌದಾ? ಅದು ನೋಡಿದ್ವಿ ನಾವು, ಹಾಕಿಬಿಟ್ಟ ಶೋಭಾ ಅಂತೇಳಿ.
ಹಾಂ, ಅವ್ರು ಇಸ್ಕೊಂಬಂದ. ಚಿರು ನಾನು ಹಿಂದೆಗಡೆ ಸೆಟ್ಲ್ ಆಗ್ಬಿಟ್ಟಿದ್ದೀವಿ.
ಚಿರು.
ನಿಕ್ಕು ಕುಮಾರ್ ಇಲ್ಲ. ನಿಕ್ಕು ಯಾಕೋ ಸ್ವಲ್ಪ ಸಿಣಿ ಸಿಣಿ ಅಂತ ಇದ್ದ, ಅದಕ್ಕೆ ಕುಮಾರ್ ಮನೆ ಹತ್ರನೇ ಬಿಟ್ಬಿಟ್ಟು ಹೋಗು ನೋಡ್ಕೊಂತೀನಿ ಅಂದರು. ಕುಮಾರ್ ಕೆಲಸ ಇದೆ ಅಂತ ಆಗ್ಬಿಟ್ಟು ಬರ್ತಿಲ್ಲ. ಈಗ ನಾವಿಷ್ಟೇ ಜನ ಹೋಗ್ತಿದ್ದೀವಿ, ಸಾಕು ಬಿಡೆ. ಇವಾಗ ಟೆಂಪಲ್ ಹತ್ರ ಬಂದ್ವಿ, ಬಂದು ಒಳಗಡೆ ಹೋಗ್ತಿದೀವಿ. ಯಾವ ರೀತಿ ಇರುತ್ತೆ ಏನು ಅಂತ ಅಂದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ನೋಡಿ. ಇಲ್ಲಿ ಆಂಟಿ ಅಂಕಲ್ ಎಲ್ಲ ಹೋಗ್ತಿದ್ದಾರೆ ನಮ್ಮ ಮುಂದೆನೆ. ಚಿರು ಚಿರು ಈ ಕಡೆ ಬಾಪ್ಪಾಜಿ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಮುಂದೆ ಹೋಗೋದು, ಇಲ್ಲಿ ಬಾ.
ಇಲ್ಲಿ ಬಾ ಚಿರು, ಇಲ್ಲಿ ಬಾಪ, ಇಲ್ಲಿ ಬಾ, ಅಲ್ಲಿಂದ ಹೋಗ್ಬಂದ್ ಬಾ.
ಬಾ, ಬನ್ನಿ ಬನ್ನಿ, ಬರ್ಬೋದು ಬರ್ಬೋದು ಬರ್ರಿ.
ಸೇಸಾ ಸೇಸಾ ಬಂದಿದ್ರ
ಅಲ್ಲಿ ಪಾತಿರುತ್ತೆ. ಎಷ್ಟು ಒಂಥರ ಥರ ಇದೆ ಹೋಗಿ.
5 o'clock, right?
ಹ್ಞೂ
ಏನ್ರಿ
ಹ್ಞೂ ಬರ್ರಿ. ಎಂಟ್ರೆನ್ಸ್ ಆ ಕಡೆಯಿಂದ, ಮುಂದೆಯಿಂದ. ಹ್ಞೂ ನಡೀರಿ ನಡೀರಿ, ಇಲ್ಲ ಇಲ್ಲ ಇಲ್ಲೂ ಹೋಗ್ಬೋದು ನಡೀರಿ.
ಎಂಟ್ರೆನ್ಸ್ ಆ ಕಡೆ.
ಈ ಕಡೆಯಿಂದನೂ ಹೊರಗಡೆ ಒಳಗಡೆ ಬರ್ಬೋದು, ಚೆನ್ನಾಗಿರುತ್ತೆ.
ಎಂಟ್ರೆನ್ಸ್ ಹಿಂಗ ಹೋಗ್ಬರ್ರಿ.
ಬರ್ರಿ, ಹಿಂಗೆ ಹೋಗೋಣ. ಬರ್ರಿ ಬರ್ರಿ ಬರ್ರಿ.
ಚಿರು, ಇಲ್ಲಿ ಬಂದಿದ್ವಿ ಅಲ್ಲ ನಾವು.
ಇಲ್ಲಿ ನೋಡಮ್ಮ, ಹಳ್ಳಿ ಗಿಡ, ಹಳ್ಳಿ ಗಿಡಗಳು.
ಹಳ್ಳಿ ಗಿಡ ಹಚ್ಚಬಾರ್ದಲ್ಲ ಶೋಭಾ?
ಹಳ್ಳಿ ಗಿಡ ಅಂದರೆ ದೇವ್ರದೇ ಅಲ್ಲ, ಇಡ್ಬೋದು ಅನ್ಸುತ್ತೆ.
ಅಲ್ಲ, ನಾವು ಹಚ್ಚಬಾರ್ದು.
ಹಾಂ, ನಾವು ನೆಡಂಗಿಲ್ಲ ಮನೆ ಹತ್ರ ಅಂತನಾ?
ನಡೆಯಂಗಿಲ್ಲ.
ಸಾರಿ.
ಹ್ಮ್.
That is a conversation, sir. Back end conversation. Get the 10,000.
5,000, 4,000 goes for tickets and 1,000 goes to the credit.
ಇಲ್ಲಿ ಇದ್ದಾರೆ ಮಮ್ಮಿ. ಸ್ಮೈಲ್ ಕೊಡ್ರಿ ಇಬ್ರು. ಇಬ್ರು ಕಣ್ಣು ಹಿಂಗ್ ಹಿಂಗ್.
ನೋಡಿ, ಒಳಗಡೆ ಕಾಣಿಸ್ತಿದೆ ಅನ್ಕೊಂತೀನಿ, ದೇವರು ಲಾಕ್ ಮಾಡಿದ್ದಾರೆ. ನೋಡಿ, ಇಲ್ಲೆಲ್ಲ ಇನ್ನ ಕನ್ಸ್ಟ್ರಕ್ಷನ್ ನಡೀತಾ ಇದೆ.
ಕಡೆನೂ ಐತಿ, ಕಾಣೋಲ್ಲ.
ನೋಡಿ, ಇಲ್ಲೆಲ್ಲ ಕನ್ಸ್ಟ್ರಕ್ಷನ್ ನಡೀತಿದೆ.
Next YouTube celebrity ಬನ್ನಿ madam.
Yes yes yes, coming coming.
ಮತ್ತೆ ಅಲ್ಲಿ ಹಿಂಗ ಕಾಣಿಸತೈತಿ ಆ ಕಡೆನೂ.
ಇಲ್ಲ, ಆ ಕಡೆ ಹಿಂದಿಂದ ಕಾಣೋದಿಲ್ಲ ಮಮ್ಮಿ.
ಆ ಕಡೆನೇ ಬೇರೆ ದೇವರಿದೆ ಅಮ್ಮ, ಆ ಕಡೆನೇ ಬೇರೆ ಇದೆ,
ಇಲ್ಲಿ ಗ್ಲಾಸ್ನಾಗಿಂದ ಆ ಕಡೆ ಕಾಣಕತ್ತೈತಿ.
ಹಾ,
ಆ ಕಡೆನೇ ಬೇರೆ ಇದೆ, ಆ ಕಡೆನೇ ಬೇರೆ ದೇವರು.
ಬೇರೆ
ಇಲ್ಲಮ್ಮ, ಇದ್ರ ಮುಖ ಈ ಗ್ಲಾಸ್ನಾಗಿಂದ ಆ ಕಡೆ ಕಾಣತೈತಿ ನಮಗ.
ಇಲ್ಲ ಅಪ್ಪಾಜಿ.
ಇಲ್ಲ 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 ಇಲ್ಲ, ಆ ಕಡೆನೇ ಬೇರೆ ಇದೆ.
ಹಾಂ
ಇದು ನೋಡ್ರಿ ಸುದರ್ಶನ, ಇದು ಅದು ಇದು ನರಸಿಂಹ ಅಂತ ಹೇಳಿದ್ರಿ, ಇದು ಬೇರೆ ಕಾಣಲ್ಲಲ್ಲ.
ಹಾಂ ಹಾಂ, ಹೌದು ಹೌದು. ಹ್ಞೂ
ಇಲ್ಲೇನು ಬರತ್ತಾರ ಅವ್ರು ಕುತ್ಕೊಬಿಡ್ರಿ ಅಂತ ಹೇಳಾಕ.
ಹಾಂ, ಏನು ರಂಗೋಲಿಗಳು ಮಾತ್ರ ಫುಲ್ ಕಲರ್ಫುಲ್ಲಾಗಿ ಹಾಕೋರ.
ಆಗ್ತಲ್ಲ.
ಹೌದು, ಈ ರಂಗೋಲಿ ಚೆನ್ನಾಗಿ ಕೋಲಾಟ ಆಡತ್ತಾರ. ಅವ್ರಿಗೆ ಖುಷಿ ದೇವಸ್ಥಾನ, ಇಲ್ಲಿ ನಮ್ಮ ದೇವಸ್ಥಾನ ಐತಲ್ಲ ಅಂತ ಹೇಳಿ ಹಾಕಾಕ್ಬೇಕಲ್ಲ ಅವ್ರಿಗೆ.
ಹಾ, ಅದೇ ನಾನೇ ಮಾಡ್ತೀನಿ ತಡಿ ಅಪ್ಪಾಜಿ.
ಯಾರೋ ಇಲ್ಲೇ ಬಿಟ್ಟು ಹೋಗೋರಲ್ಲ.
ಹ್ಞೂ
ಇಲ್ಲಿ ನಮ್ಮದು ಶಿವಲಿಂಗ, ಗಣಪತಿ ಅವೆಲ್ಲ ಇಲ್ಲಿದಾವಮ್ಮ ಈ ಬಿಲ್ಡಿಂಗಲ್ಲಿ.
ಹ್ಞೂ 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 ಹ್ಞೂ.
ಅದೇ ಒಳಗಡೆ ಎಲ್ಲ ಎಲ್ಲೂ ಫೋಟೋ ಗೀಟೋ ಏನೂ ತೆಗಿಯಂಗಿಲ್ಲ, ವೀಡಿಯೋನೂ ಮಾಡೋಂಗಿಲ್ಲ.
ಕೈ ತೊಳ್ಕೊ ಸಂಗೀತ, ಇಲ್ಲೇ ಐತೆ ನೋಡಿ ನೀರು.
ಇಲ್ಲಿನಲ್ಲಿ ಇಲ್ಲಿದೆ ನೋಡಿ, ಕೈ ತೊಳ್ಕೊಳ್ಳೋಕೆ. ಇದೇನು ಬೇವಿನ ಗಿಡ ಅಲ್ಲಮ್ಮ ಇದು?
ಅದು ಹೌದು.
ಇದು ಬೇವಿನ ಗಿಡ.
ಹ್ಞೂ, ಬೇವಿನ ಗಿಡ.
ಇದು ಹಳ್ಳಿ ಮರ.
ಹಾಂ, ಹಳ್ಳಿ ಮರ.
ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಳ್ಳೋಂಗಿಲ್ಲ ಅಂತ ಅಂದರು. ಅಂದರೆ ಅಲ್ಲೆಲ್ಲ ಹಾಕಿದ್ದಾರೆ, ವೀಡಿಯೋ ಎಲ್ಲ ಮಾಡ್ಕೊಬೇಡಿ, ಫೋಟೋಗ್ರಫಿ ಮತ್ತು ವೀಡಿಯೋಗ್ರಫಿ ಎಲ್ಲ ಪ್ರಾಹಿಬಿಟೆಡ್ ಅಂತ ಅಂದ್ಬಿಟ್ಟು. ಸೊ ಅದಕ್ಕೆ ಏನು ವೀಡಿಯೋ ಎಲ್ಲ ಮಾಡ್ಕೊಂಡಿಲ್ಲ ನಾನು. ಯಾವುದಾದ್ರೂ ಅಂದರೆ ಗೂಗಲಲ್ಲಿ ಏನಾದರೂ ಫೋಟೋ ಏನಾದರೂ ಸಿಕ್ಕಿದ್ರೆ ಇಲ್ಲಿ ಸೈಡಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅದನ್ನು ನೋಡ್ಕೊಳ್ಳಿ. ಟೆಂಪಲ್ ಅಂತೂ ತುಂಬ ಚೆನ್ನಾಗಿದೆ. ಇವಾಗೆಲ್ಲ ಇನ್ನೂ ಕನ್ಸ್ಟ್ರಕ್ಷನ್ ಎಲ್ಲ ನಡೀತಿದೆ ಹೊರಗಡೆ ಎಲ್ಲ ಎಷ್ಟೊಂದು. ಸೊ ಇವಾಗ ನಾವು ಟೆಂಪಲೆಲ್ಲ ನೋಡ್ಕೊಂಡು ಬಂದ್ವಿ, ಹೊಟ್ಟೆ ಹಸಿತಿದೆ ತುಂಬ, ಅದಕ್ಕೆ ಏನಾದರೂ ತಿನ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವಾಗ ಹೊರಟಿದ್ದೀವಿ. ಚೀರೋ ಓಪನ್ ಮಾಡಿ ಡೋರ್.
ಕಡೆ ಇಂಡಿಯನ್
ಓಕೆ, ಇವಾಗ ಟೆಂಪಲ್ ಎಲ್ಲ ನೋಡ್ಕೊಂಡ್ವಿ, ಹೊಟ್ಟೆ ಎಲ್ಲ ಫುಲ್ ಹಸಿತಾ ಇದೆ. ಏನಾದರೂ ತಿನ್ಕೊಂಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಯಾವುದಾದ್ರೂ ಒಂದು ಹೋಟೆಲ್ ಹುಡುಕ್ತಿದ್ದೀವಿ. ಹುಡುಕ್ತಿದ್ದಾರೆ ನಮ್ಮ ತಮ್ಮ ಅವರು ಫುಲ್ಲು ಡೀಪಾಗಿ ಯಾವ ಹೋಟೆಲ್ ಸಿಗುತ್ತೆ ಅಂದ್ಬಿಟ್ಟು ನೋಡ್ಬಿಟ್ಟು ಅಲ್ಲಿ ಹೋಗಿ ಊಟ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ತಿಂದ್ಬಿಟ್ಟು ಹೇಳ್ತೀವಿ. ಚೆನ್ನಾಗಿದ್ರೆ ಯಾರಾದ್ರೂ ಇಲ್ಲಿ ಬಂದ್ರೆ ಈ ಕಡೆ ಹೋಗೋರಂತೆ, ಚೆನ್ನಾಗಿಲ್ಲ ಅಂದ್ರೂ ಹೇಳ್ತೀನಿ, ಚೆನ್ನಾಗಿಲ್ಲ ಯಾರು ಹೋಗ್ಬೇಡಿ ಅಂತ. ಸೊ ಇವಾಗ ತಿನ್ನಕ್ ಹೋಗ್ತಾ ಇದೀವಿ.
ನಮ್ಮ ಮಾಲ್ ಹೋಗ್ಬೇಕಲ್ಲ.
ಚಿರು ಮಾಲ್ಗೆ ಬೇರೆ ಹೋಗ್ಬೇಕಂತೆ, ಮಾಲ್ಗೆ ಹೋಗೋಣ ಮಾಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇಟ್ಕೊಂಬಿಟ್ಟವನೆ. ಅದಕ್ಕೆ ಬಂದಿದ್ದಾನೆ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಮಾಲ್ಗೆ ಹೋಗ್ತೀವಿ ಅಂತಾನೆ. ಪಾಪ ಚಿರು ಏನ್ ಚಿರು ಆಸೆ ಆಸೆಯಾಗೆ ಉಳ್ಕೊಳತ್ತೋ ಇಲ್ಲ ಏನಾಗುತ್ತೋ ನೋಡ್ಬೇಕು ಅಲ್ಲ ಚಿರು?
ಪ್ರೈಸ್ ಯಾರಿಗಾರ ಬೇಕಾ?
ಚಿರು ಪ್ರೈಸ್ ಯಾರಿಗಾರ ಬೇಕಾಗ್ಬಿಟ್ಟು ಖಾಲಿ ಕಪ್ ತೋರಿಸ್ತವನೆ. ಜಿಂಗ್ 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 ಅನ್ನೋಣ ಈಗ. ನೋಡ್ ನೋಡ್, ಉದ್ದ ಮಾಡ್ಕೊಂತಾವಳ ನನ್ ಕೂದ್ಲು ಹಾಕೊಂಡ್ಬಿಟ್ಟು ಹಿಂಗ್ ಫುಲ್ ಉದ್ದಕ್ಕೆ.
ಏನ್ ಚಿರು, ಫ್ರೈಸ್ ತಿಂತಾ ಇದೀಯಾ?
ನೋ.
ಚಿರು ಫ್ರೈಸ್ ಇವತ್ತು ಒಂದು ಮಿಲ್ಕ್ ಶೇಕ್ ಒಂದಲ್ಲ ಕುಡಿಸ್ಬಿಟ್ಟು ಇಲ್ಲೇ ಉಳಿಸ್ಬಿಟ್ಟು ಹೋಗೋಣ.
ಚಿರುಗೊಂದು small fries and ಒಂದು ಸ್ಮಾಲ್ ಮಿಲ್ಕ್ ಶೇಕ್ ಆರ್ಡರ್ ಮಾಡೀವಿ.
ನಾ ಪ್ರೈಸ್ ತಿನ್ನು.
ಟೀ ಬಂತು.
ಈಗ ನಂಗೆ ಬೇಕಾ?
ಇದು ಬೇಕಾ?
ಯಾಕೆ ಟೈಮ್ ಅದ?
ಅದು ನಿನಗೆಲ್ಲ milk shake, chocolate milk shake.
ಇದು ದಹಿ ಪುರಿ, ಇದು ದಹಿ ಪುರಿ. ಇದೇನ್ ಪುರಿ?
ಇಲ್ಲ ಇಲ್ಲ, ಇದು ಪಾನಿಪುರಿ,
ಇದು
ಇದು ಪಾನಿಪುರಿ.
ಅಲ್ಲ ಅಲ್ಲ, ಇದು ಪಾನಿಪುರಿ ಅಲ್ಲ.
ಕಚೋರಿ.
ಇದು ಗಡಿಗೆ ಪುರಿ, ಇದು ವಾಟಿ ಪುರಿ,
ಹಾ, ಇದು ಕಚೋರಿ ಚಾಟ್. ಇದು
ಅಂಕಲ್ ಏನಿದು?
ಗಡಿಗೆ ಪುರಿ.
ಗಡಿಗೆ ಪುರಿ ಅಂತ ನೋಡಿ ಅಂಕಲ್, ಇಲ್ಲಿ ಗಡಿಗೆ ಪುರಿ ಅಂತಾರೆ ಇದಕ್ಕೆ.
ಕಚೋರಿ ಚಾಟ್.
ಕಚೋರಿ ಚಾಟಾ? ಇದು ಕಚೋರಿ ಚಾಟ್.
ಮಮ್ಮಿ ಕುಡಿ ಚಾ
ಹೆಂಗಿದೆ ಟೀ?
ಚೆನ್ನಾಗೈತೆ, ಡಿಫ್ರೆಂಟ್ ಆಗಿ ಚೆನ್ನಾಗೈತೆ.
ಚೆನ್ನಾಗಿದ್ಯಾ?
ಕುಡಿ, ನೋಡ್ಬೇಡ ನನ್ ಕಡೆ.
Not bad.
ಅಂಕಲ್ ಚೆನ್ನಾಗಿದ್ಯಾ?
ಹಾಂ, ಶುಂಠಿ ಚಾ ಚೆನ್ನಾಗಿದೆ.
ಎಲ್ಲಾರ್ಗು ಇಲ್ಲಿ ಬರಕ್ ಹೇಳ್ಬೋದಾ? ಬಂದ್ ತಿನ್ನಿ ಅನ್ಬೋದಾ?
ಎಲ್ಲರೂ ಬರ್ಬೋದು.
ಎಲ್ರು ಬರ್ಬೋದಾ? ಚಿರು ನೂಡಲ್ಸ್ ಹೆಂಗಿದ್ದಪ್ಪಾಜಿ? ಅವ್ರ ಬಿಲ್ ಅವರೇ ಕೊಡ್ಬೇಕು.
ಹೌದು, ಟೇಸ್ಟ್ ಸ್ಟ್ಯಾಂಡರ್ಡ್ ಐತಿ, ಸ್ಟ್ಯಾಂಡರ್ಡ್.
ಚೆನ್ನಾಗಿದೆ ಅಪ್ಪಾಜಿ? ಚೆನ್ನಾಗಿದ್ಯಾ? ನೂಡಲ್ಸ್ ಹೆಂಗಿದೆ ಅಪ್ಪಾಜಿ? ಚೆನ್ನಾಗಿದ್ಯಾ ಆಂಟಿ?
ಹಾಂ, ಚೆನ್ನಾಗಿದೆ.
ನಾವು ಹೋಟೆಲ್ಗೆ ರಿವ್ಯೂಸ್ ಕೊಡ್ತಿದ್ದೀವಿ. ನೀನೇನ್ ತಿಂತಿದೀಯೇ?
ಚೆನ್ನಾಗಿದೆ. ನಾನು ವಡಾಪಾವ್.
ವಡಾಪಾವ ಚೆನ್ನಾಗಿದ್ಯಾ?
ಚಲೋ ಐತಿ ಇದು.
ದಹಿಪುರಿ.
ಹೌದು
ಎಲ್ಲಾರು ಎಲ್ಲ ಚೆನ್ನಾಗಿದ್ದಾವೆ ಅಂತ ಅಂದ್ರು. ಬೇಕಂದ್ರೆ ಹೋಟೆಲ್ದು ಅಡ್ರೆಸ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಬನ್ನಿ, ಎಲ್ಲ ಬಂದು ಟೇಸ್ಟ್ ಮಾಡ್ಬೋದು.
ನಿಮ್ಗೆ ಹೆಂಗ ಅನಿಸ್ತು?
ಇದೊಂದು ತಿಂದೆ, ಇದು ಚೆನ್ನಾಗಿದೆ ಅನ್ನಿಸ್ತು. ಎಲ್ಲ ತಿಂದ್ಬಿಟ್ಟು ಹೇಳ್ತೀನಿ ಲಾಸ್ಟಲ್ಲಿ ಒಂದ್ಸರಿ.
ಇದನ್ ತಿನ್ನಿ, ಮೇನ್ ಐಟಮ್.
ಏನೋ ಮಡಕೆ ಪುರಿ ಏನೋ ಅಂತಲ್ಲ ಅಂಕಲ್, ಗಡಿಗೆ ಪುರಿ. ತುಪ್ಪ ಹಾಕಿದಾರ ಜಾಸ್ತಿ.
ಚಿರು, ನೂಡಲ್ಸ್ ಚೆನ್ನಾಗೈತಾ?
ಮಮ್ಮಿ, ದಹಿ ಪುರಿ ತಿನ್ ಮಸ್ತ್ ಐತಿ, ಹಾಕೊಳ್ಳಿ ಒಂದ.
ಒಂದ ಹಾಕಿದ್ರೊಳಗೆ.
ಹಾಕೊಳ್ಳ? ಇಲ್ಲಿ ಆನ್ the way ಬರ್ಬೇಕಾದ್ರೇನೆ ಒಂದು ಮಾಲ್ ಇತ್ತು, ಟ್ಯಾಂಜರ್ ಔಟ್ಲೆಟ್ ಮಾಲ್ ಅಂತ ಅಂದ್ಬಿಟ್ಟು. ಸೊ ಇವಾಗ ಅಲ್ಲಿಗೆ ಬಂದಿದ್ದೀವಿ, ಊಟ ಮಾಡ್ಕೊಂಬಿಟ್ಟು ಹೋಗ್ಬೋದು ಒಂದ್ಸರಿ, ಆರಾಮಾಗಿ ಊಟ ಮಾಡ್ಬೋದು. ಸೊ ಇವಾಗ ಇಲ್ಲಿ ಆನ್ the ವೇನೆ ಮಾಲ್ ಇತ್ತಲ್ಲ, ಔಟ್ಲೆಟ್ ಮಾಲ್ ಇತ್ತು, ಅದಕ್ಕೆ ಸ್ವಲ್ಪ ಚಿರುಗೊಂದಷ್ಟು ಪ್ಯಾಂಟ್ಗಳೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದಿದ್ದೀನಿ. ಇವಾಗ ಹೋಗ್ತಾ ಇದ್ದೀವಿ. ಈ ಸ್ಟೋರ್ ಬಂದು ಓಲ್ಡ್ ನೇವಿ ಅಂತ ಅಂದ್ಬಿಟ್ಟು ನಮ್ಮದು ಬಟ್ಟೆಗಳೆಲ್ಲ ಆಲ್ಮೋಸ್ಟ್ ಎಲ್ಲ ಥರದ ಬಟ್ಟೆಗಳು ಸಿಗ್ತವೆ ಇಲ್ಲಿ. ಸ್ವಲ್ಪ ಬಜೆಟ್ ಫ್ರೆಂಡ್ಲಿ ಇರುತ್ತೆ, ತುಂಬ ಕಾಸ್ಟ್ಲಿ ಎಲ್ಲ ಏನೂ ಇರಲ್ಲ. ಅವು ಅಂದರೆ ಬ್ರ್ಯಾಂಡನು ಓಕೆ ಓಕೆ ಅನ್ನೋ ಥರನೇ ಇರುತ್ತೆ, ಹಾಕ್ಕೊಬೋದು, ಚೆನ್ನಾಗೇ ಇರ್ತವೆ. ಸೊ ಇಲ್ಲಿ ಮಕ್ಳ ಬಟ್ಟೆ ಎಲ್ಲ ತುಂಬ ಸಿಗ್ತವೆ ನೋಡಿ. ಚಿರು ನಿಕ್ಕೋಗೆಲ್ಲ ಆಲ್ಮೋಸ್ಟ್ ಇಲ್ಲೇ ತಗೊತಿರ್ತೀನಿ ಜಾಸ್ತಿ. ಇವೆಲ್ಲ ಮಕ್ಳ ಬಟ್ಟೆಗಳು.
ಎಲ್ಲಪ್ಪ ಆಂಟಿ? ಕ್ರೋಕ್ಸಿ ಕ್ರೋಕ್ಸ್. ಹಾ, ಮಕ್ಕಳು ಇದಾವ, ಬಾ ನೋಡ್ತಿದ್ದೀನಿ, ಇಲ್ಲಿ ಇದಾವೆ. ಕಿಡ್ಸ್ ಕಿಡ್ಸ್ ನೋಡ್ತೀನಿ ನೋಡ್ತೀನಿ ತಡಿಯೋ.
ಯಾವ ಚಪ್ಪಲಿ ಚೆನ್ನಾಗಿದೆ ಕಮೆಂಟ್ ಮಾಡಿ. ಶೋಭಾ ನೆಕ್ಸ್ಟ್ ಟೈಮ್ ಬಂದ ಆ ಚಪ್ಪಲಿ ತಗೊಂಡ್ ಹೋಗ್ತಾಳೆ.
ಇದು ಬೇಡ ಅಲ್ಲ, ಇದು
ಅದು ಬೇಡ. ಇನ್ನ ಇದು
ಇವಾಗ ಶೋಭಾ ಚಪ್ಪಲಿ ಹೆಂಗ್ ಸೆಲೆಕ್ಟ್ ಮಾಡತ್ತಾಳೆ ಅಂದ್ರೆ ತೂಕ ಯಾವ್ದು ಜಾಸ್ತಿ ಇದೆ ಅಂತ ಹಿಂಗ್ ಎತ್ತಿ ಎತ್ತಿ ನೋಡಿ ಸೆಲೆಕ್ಟ್ ಮಾಡತ್ತಾಳೆ.
ಹಾ ಕಮ್ಮಿ ಇರೋ ತೂಕ ತಗತಿದೀನಿ, ತೂಕ ಕಮ್ಮಿ ಇರೋ ತಗಂತಾನೆ ಕಣೆ ನನ್ ಮಗ ಇರೋದೇ. ಬಾಚು
ತಗೋ ಈಗ.
ಹೇ ಬಾ. ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಮನೆಗೆ ಹೋಗ್ತಿದೀವಿ. ಇಲ್ಲಿಂದ ಇನ್ನ 1.5 ಗಂಟೆ ಇದೆ ಮನೆಗೆ. ಸೊ ಡೈರೆಕ್ಟು ಮನೆಗೆ ಹೋಗ್ಬಿಟ್ಟು ಸಿಗ್ತೀವಿ. ಮಧ್ಯೆ ಎಲ್ಲಾದ್ರೂ ಒಂದ್ ಸ್ವಲ್ಪ ಮೆಕ್ಡಿಯಲ್ಲಿ ನಿಲ್ಲಿಸ್ಬಿಟ್ಟು ಪ್ರಾಫೆ ಏನಾದ್ರು ತಗೊಂಡು ಅಲ್ಲಿಂದ ಡೈರೆಕ್ಟ್ ಮನೆಗೆ ಹೋಗೋದಷ್ಟೇನೆ.
ಅದು ಶೋಭಾನ ಬಯಕೆ ಪಾಪ.
ನಾವು ಕ್ರಾಕ್ಸ್ ತಗೊಂಡಿವಿ, ಕ್ರಾಕ್ಸ್ ಕ್ರಾಕ್ಸ್
ಚಿರು ಎಷ್ಟೋ ಸರಿ ತೋರಿಸ್ತೀಯ ಚಿರು, ಮನೆಗೆ ಹೋಗಿ ತೋರ್ಸೋಣ ಇರಲೇ.
ಕ್ರಾಕ್ಸ್ ಕ್ರಾಕ್ಸ್.
ಬೇಡವ ನನಗೆ ಅಷ್ಟು ಕಾಸ್ಟ್ಲಿ ನಂಗೆ ಬೇಡ ಬೇಡ.
ಇದು ಮ್ಯಾಕ್ಡಿ ಕಡೆ ಹೋಗ್ಲಾ?
ಹಾ, ಮೆಕ್ಡಿಗೆ ಹೋಗ್ಬಿಟ್ಟು ಅದೇ ಒಂದೆರಡು ಪ್ರಾಫೆ ತಕೊಂಡ್ಬಿಟ್ಟು. ಅಮ್ಮ ನಿಮ್ಗೇನಾದ್ರು ಬೇಕಾ?
ಯಪ್ಪ ಬೇಡವ ನನಗೇನು.
ಅದು ಟೇಸ್ಟ್ ಮಾಡ್ರಿ, ಒಂದ್ ತಗೊಳ್ಳೆ, ಇಬ್ರಿಂದ ಒಂದ್ ತಗೋ, ಚೆನ್ನಾಗಿ ಟೇಸ್ಟ್ ಮಾಡ್ಲಿ ಅದು ಪ್ರಾಫೆ.
ಏನು? ಹಾ, ಒಂದ್ ಪ್ರಾಫೆ ತಗೋತೀನಿ.
ಹೆಂಗಿರ್ತದ ಅದು?
ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತಮ್ಮ, ಇದ್ರಷ್ಟು ಹೆವಿ ಅನ್ಸಲ್ಲ ಅದು.
ಮತ್ತೆ ಯಾರಿಗಾದ್ರೂ ಚಾಕ್ಲೇಟ್ ಮಿಲ್ಕ್ ಶೇಕ್ ಬೇಕಾ?
ಬ್ಯಾಡಪ್ಪ ಯಪ್ಪ, ಚಾಕ್ಲೇಟ್ ಮಿಲ್ಕ್ ಶೇಕ್ ನಮ್ಗೆ
ಮತ್ತೆ ಯಾರಿಗಾದ್ರೂ ಚಾಕ್ಲೇಟ್ ಮಿಲ್ಕ್ ಶೇಕ್ ಬೇಕಾ?
ಕ್ರಾಕ್ಸ್ ತಗೊಂಡು ಖುಷಿ
ಅಮೇರಿಕ ಬಿಟ್ಟು ಹೋಗೋ ಮಟನು ಬೇಡ.
ಕ್ರಾಕ್ಸ್ ತಗೊಂಡು ಖುಷಿ ಆಗ್ಬಿಟ್ಟಾನೆ.
ಚಿರು ಫುಲ್ಲು ಕ್ರಾಕ್ಸ್ ತಗೊಂಬಿಟ್ಟು ಫುಲ್ ಖುಷಿ. ಅದು ಬೇರೆ ಏನೇನೋ ಇವ್ ಬೇರೆ ತಗೊಂಬಿಟ್ನಾ ಎಕ್ಸ್ಟ್ರಾ.
ಡಲ್ಲಿಲ್ಲ ಈಗ.
Peppa Pig.
Peppa pig ಬೇರೆ ತಗೊಂಬಿಟ್ಟವನ.
ಈಗ ಪೆಪ್ಪ ಪಿಗ್ಗಿ ಮನಿಗ್ ಹೋದ್ಮೇಲೆ ಎಷ್ಟು ಯುದ್ಧ ಆಯ್ತು. ಅವ ಒಂದ್ ಬೇಕಂತಾನೆ, ಇವ ಇನ್ನೊಂದು.
ಅದೇ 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 ಸದ್ಯ ಲೈಟ್ ಇರೋ ಕ್ಯಾನ್ಸಲ್ ಆದ್ವಲ್ಲ, ಅದೇ ಖುಷಿ ನನ್ಗೆ. ಇಲ್ಲ ಅಂದ್ರೆ ಅಯ್ಯೋ ದೇವ್ರೇ, ಇವನ್ ತಗೊಂಬಿಟ್ಟಾನೆ, ಇವನ್ ಹೆಂಗ್ ಗೊತ್ತಾ ಹೊಟ್ಟೆ ಕಿಚ್ಚಿದಾಗ ತೋರ್ಸ್ಬಿಡ್ತಾನೆ ನೋಡು ನನ್ನ ಹತ್ರ ಲೈಟ್ ಅವೇ ಅನ್ಬಿಟ್ರೆ ಮುಗೀತ್ ನನ್ ಕತೆ ಅಲ್ಲಿಗೆ.
ಹಾ.
ಅವು ನೀನು ಎಷ್ಟ್ ಸಾವಿರನಾರು ಕೊಡ್ತಂದಿರೋ ಲೆಕ್ಕ ಇಲ್ಲ, ಲೈಟ್ ಇಲ್ಲ ಅಷ್ಟೇ.
ಹ್ಮ್, ಅದೇ.
ಇವಾಗ ಮನೆಗೆ ಬಂದ್ವಿ. 10 ಗಂಟೆ ಆಗಿತ್ತು ಮನೆ ಬರೋಷ್ಟರಲ್ಲಿ, ಈಗ 10:30 ಆಗಿದೆ. ಊಟಕ್ಕೆ ಅನ್ನ ಮತ್ತೆ ರಸಂ ಮಾಡ್ತಿದ್ದೀನಿ. ಅಲ್ಲಿ ಬೇಳೆ ಬೇಯಿಸಿಟ್ಕೊಂಡಿದ್ದೀನಿ, ಇಲ್ಲ ಅನ್ನ ರೆಡಿಯಾಗಿದೆ. ಈಗ ರಸಂಗೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊಂಬಿಟ್ಟು ಅನ್ನ ರಸಂ ಮಾಡ್ಕೊಂಬಿಟ್ಟು ತಿಂದು ಮಲ್ಕೊಂಡು.
ಏನಾಯಿತು, ಈ ಕುಣಿಗಲ್ ತಾಲೂಕಲ್ಲಿ ಹುಲಿಯೂರ್ದುರ್ಗ ಕ್ಷೇತ್ರದ ಅಲ್ಲಿ ಅಂದ್ರೆ ಅಲ್ಲಿ
ಮತ್ತೇನ ಹಿಂಗ ಐತಲ್ಲ.
ಕಾಣಲಿಲ್ಲ ಹೇಳಿಲ್ಲ.
ಚಿಕ್ಕೂರು ಆ ಗ್ರಾಮದಲ್ಲಿ ಏನಾಗಿದೆ, 25ನೇ ತಾರೀಕು ಅಂದ್ರೆ ಮತದಾನದ ಹಿಂದಿನ ರಾತ್ರಿ ಒಬ್ರು ಚಂದ್ರಯ್ಯ ಅನ್ನೋರಿಗೆ ಕಾಂಗ್ರೆಸ್ ಕಾರ್ಯಕರ್ತರು ಹಲ್ಲೆ
ಬೇಗ ಬೇಗ
ಅಮ್ಮ ಅನ್ನ
ಮಾಡಿದ್ದಾರೆ,
ಸಾಕು.
ಸ್ವಲ್ಪ ಅಷ್ಟಲ್ವಾ?
ದೈಹಿಕವಾಗಿ ಜೀವ ಬೆದರಿಕೆ ಕೊಟ್ಟಿದ್ದಾರೆ, ಜೀವ ಬೆದರಿಕೆ ಎಲ್ಲ ಕೊಟ್ಟಿದ್ದಾರೆ.
ಈ ಅನ್ನ ಬೇಡಪ್ಪ. ಭಾಳ.
ಹೀಗಾಗಿ.
ಓಕೆ, ಇವಾಗ ನಾವು ಏನೇನು ತೊಗೊಬಂದಿದ್ದೀವಿ ಅಂತ ಅಂದ್ಬಿಟ್ಟು ತೋರಿಸ್ತಿದ್ದೀನಿ. ಚಿರು ನಿಕ್ಕು ಅಂತೂ ಫುಲ್ಲು Excite ಆಗ್ಬಿಟ್ಟವ್ರು ಏನೇನು ತಂದಿದ್ದೀವಿ ಅಂತ ತೋರ್ಸೋಕ್ಕೆ.
No, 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 no.
ಏನಪ್ಪಾಜಿ ಅದು?
ಹೊಸ ಶೂಸ್ಗಲ್ಲ. ಇಲ್ಲ, ಹೊಸ ಕ್ರಾಕ್ಸ್.
ಹೊಸದಾ?
ಇವು ತೋರ್ಸು.
ಹಾಂ,
ನನ್ನ ಇಲ್ಲ. ಆಮೇಲೆ ಕ್ರಾಕ್ಸ್.
ಇದು ತಡಿಯಪ್ಪಾಜಿ, ನಾನು ಹೇಳ್ಬಿಡ್ತೀನಿ, ನೀನೆ ತೋರಿಸೋರು. ಇದು ನಿಕ್ಕುದು ಕ್ರಾಕ್ಸಲ್ಲಿ ತಗ್ಸ್ಕೊಂಡ, ನಾನು ತಗೊಬಂದೆ, ನಿಕ್ಕು ಬಂದಿರಲಿಲ್ಲ. ಮತ್ತು ಇವೇನೋ ಮೇಲ್ಗಡೆ ಅನ್ಸೋದು ಏನಂತಾರಪ್ಪಾಜಿ ಇವಕ್ಕೆ?
ಇವು ಸ್ಟ್ಯಾಚು ಥರ ಇದ್ದಾವಲ್ಲ ಅವು.
ಹೌದಾ? ಏನೋ ಇವು ಬೇರೆ ತೆಗೆಸ್ಕೊಂಡ್ರು ಮೇಲ್ಗಡೆ ಹಾಕೋವು ಎಕ್ಸ್ಟ್ರಾ, ಪೆಪ್ಪ ಪಿಗ್ ಬರುತ್ತಲ್ಲ ಅದ್ರವು.
ಆಮೇಲೆ ಹೆಂಗಾಗುತ್ತೆ ಅಂತ ತೋರಿಸ್ತೀವಿ.
ಅವು ಇವಕ್ಕೆ ಒಂದೊಂದಕ್ಕೆ $5 ಇಷ್ಟಿಷ್ಟೇ ಇದ್ದಾವೆ ಇವಕ್ಕೆ. ನಿಕ್ಕು ಸ್ಲಿಪ್ಪರ್ ಬಂದ್ಬಿಟ್ಟು $40.
ಆಮೇಲೆ
ಚೆನ್ನಾಗಿದೆ ಅಪ್ಪಾಜಿ?
ಹೆಂಗಾಗುತ್ತೆ ಅಂತ ತೋರಿಸ್ತೀನಿ ನಿಂಗೆ.
ಹಾಂ, ಹ್ಞೂ
ನಿಮಗೆ ಪೆಪ್ಪ ಪಿಗ್ಗು ಮತ್ತೆ
ಹ್ಞೂ
ಇಲ್ಲೇ.
ಓ, ನಿಕ್ಕು ಹಾಕ್ಕೊಂಬಿಟ್ಟ ನೋಡಿ ಹಿಂಗೆ.
ಅವಳೇ ವೇಸ್ಕಾತ್ ತೋರ್ಸು.
ಹ್ಞೂ, ಜಾಗ್ರತೆ, ನಾವು ಹುಷಾರು ಕುಚ್ಚಿ ಮಾಡಪ್ಪಾಜಿ, ಬೇರೆಯವ್ರು ತೋರಿಸ್ಬೇಡ. ಓಕೆ, ಎಲ್ಲ ಟ್ಯಾಗು ಈಗೆಲ್ಲ ಕಿತ್ತಾಕ್ಬಿಟ್ಟವ್ರೆ ಆಲ್ರೆಡಿ, ನಾನು ತೋರಿಸ್ತಿರೋದಷ್ಟೇ. ಇವು ಚಿರುನವು, ಸ್ವಲ್ಪ ದೊಡ್ಡ ಸೈಜ್ ಅವಕ್ಕಿಂತ. ಇವನು ಇಲ್ಲಿ ಪೆಪ್ಪ ಪಿಗ್ದು, ಮತ್ತು ಇದೇನಪ್ಪಾಜಿ ಸೂಜಿ ಶೀಪಾ, ಇದು ಪೆಪ್ಪ ಪಿಗ್ ಅಂತೆ, ಇದು ಸೂಜಿ ಶೀಪ್ ಅಂತೆ.
ಶೂಶಿಪ್. ಅದು ಬೆಸ್ಟ್ ಫ್ರೆಂಡ್ಸ್.
ಇದು ಕಾರು, ಇವೆರಡು ಬೆಸ್ಟ್ ಫ್ರೆಂಡ್ಸ್ ಅಂತೆ. ಅದಕ್ಕೆ ಚಿರು ಇಟ್ಕೊಂಡವನೆ. ಚಿರುದು ಇವ್ರದ್ದು ಕಾಸ್ಟ್ ಬಂದ್ಬಿಟ್ಟು $45.
ಆಮೇಲೆ ಪೆಪಾ ಪಿಗ್ ತೆರೆಯೋದು.
ಅಪ್ಪಾಜಿ ಹಾಂ,
Peppa Pig ತೆರೆಯೋ. Peppa Pig ತೆರೆಯೋ.
ಪೆಪ್ಪ ಪಿಗ್ ಟೇಯೋನ. ಇವು ಚಿಲ್ಡ್ರನ್ ಪ್ಲೇಸಲ್ಲಿ ಹೋಗ್ಬಿಟ್ಟು ನಿಕ್ಕುಗೆ ಒಂದು 4 ಪ್ಯಾಂಟ್ ತೊಗೊಬಂದೆ. ಅದೇ ಹೇಳ್ತಿರ್ತೀನಲ್ಲ ಯಾವಾಗೂ ಮಂಡಿ ಹತ್ರ ಎಲ್ಲ ಕಿತ್ತೋಗ್ಬಿಡ್ತವೆ ಅಂತ, ಅದಕ್ಕೆ ಈ ಸರಿನೂ ಒಂದು 4 ಪ್ಯಾಂಟ್ ತೊಗೊಬಂದಿದ್ದೀನಿ. 4.
ನೀಲವು ಕೊಟ್ಟಿವಿ.
ಯಾರಿಗಪ್ಪಾಜಿ ಲವ್ ಕೊಡ್ತಿರೋದು ನೀನು?
ಅದಕ್ಕೆ.
ಅವ್ರಿಗ? ನಿನ್ನ ಫ್ರೆಂಡ್ಸ್ಗ? ನಿಕ್ಕು ಲವ್ ಕೊಡ್ತಿದ್ದಾನೆ ನೋಡಿ ನಿಮಗೆ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿವ.
ತಡಿ ಅಪ್ಪಾಜಿ.
ಚೆನ್ನಾಗಿದ್ರೆ. ಚೆನ್ನಾಗಿದೆ. Another boy, another girl.
ನೋಡಿ, ಇದೇ ಫಸ್ಟ್ ಬ್ಯಾಗು ನಂದು.
ಇವಾಗ ಹ್ಯಾಂಡಲ್ ತೋರಿಸು, ಓಪನ್.
ಇರಲಿ ಬಿಡಪ್ಪಾಜಿ, ಅವೇನಾಗಲ್ಲ, ಆಮೇಲೆ ತೆಗ್ದಾಕ ಬಿಡಪ್ಪಾಜಿ. ಚೆನ್ನಾಗಿದೆಯಾ?
ಕೀಯಲ್ಲಿ ಕೀ.
ಓಕೆ, ಇದು ನಂದು ಬ್ಯಾಗು ಚೆನ್ನಾಗಿದೆ ಅಂತ ಅಂದ್ಕೊತೀನಿ. ನೋಡಿ, ಈ ಥರ ಇದೆ ಒಳಗಡೆ ಎಲ್ಲ. ಇದ್ರದ್ದು ಕಾಸ್ಟ್ ಬಂದು $140, ವಿತ್ ಟ್ಯಾಕ್ಸ್ ಎಲ್ಲ ಸೇರಿ $150 ಏನೋ ಆಯಿತು. ಈ ಥರ ಇದೆ. ಇಷ್ಟೇ ಅಲ್ಲ? ಸೊ ಇಷ್ಟೇ, ಇವೆಲ್ಲ ತೊಗೊಬಂದ್ವಿ ಇವತ್ತು. ನಿಕ್ಕು ಬಂದಿರಲಿಲ್ಲ. ವಿಡಿಯೋ ಎಂಡ್ ಮಾಡೋಣ ಈಗ.
ಕೀಯಲ್ಲಿ.
ಓಕೆ, ಅಲ್ಲಿ ವಿಡಿಯೋ ಎಂಡ್ ಮಾಡೋಣ ನೋಡಿರಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್.
ಬಾಯ್ ಬಾಯ್.
ಮತ್ತೆ ಕೀಯಲ್ಲಿ.
ಎತ್ತಿಡೋಣ ಬಿಡ್ರಿ, ನಡೀರಿ, ಪಾಚಿ ಮಾಡೋಣ, ಟೈಮ್ ಆಯಿತು.
ನಮ್ಮ ಕೀಯಲ್ಲಿ ಇವಕ್ಕೆ.
ಬಾಪಾಜಿ, ಬೆಳಗ್ಗೆ ಎತ್ತಿಟ್ಕೊಳ್ಳೋಣ, ಪಾಚಿ ಮಾಡ್ಕೊಳ್ಳೋಣ, ಸಾಕು, ಹಂಗಿರ್ಲಿ.
ಮತ್ತೆ ಕೀಯಲ್ಲಿ.
ಹ್ಞೂ, ಕೀ ಅಲ್ಲಪ್ಪ, ಇರೋದೇ ಹಂಗೆ ಅದು, ಕೀ ಅಲ್ಲ ಅದು.
ಕೀ. ಮತ್ತೆ ಅಲ್ಲ ಕೀದ ತಗೋಬೋದಿತ್ತು.
ಬೇಡ, ಇದೇ ಚೆನ್ನಾಗಿತ್ತಲ್ಲ, ಅದಕ್ಕೆ ತೊಗೊಂಡು ನಡಿ.
ಕೀ ತಗೋದಿತ್ತು.
ಸರಿ, ಇವೆಲ್ಲ ಎತ್ತಿಟ್ಕೊಳ್ಳಿ ಆ ಕಡೆ, ಆಯ್ತಾ? ಹೋಗೋಣ. ಹ್ಞೂ, ಬರ್ರಿ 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 ಬರ್ರಿ, ಟೈಮ್ ಆಯ್ತು, ನಡಿ ನಡಿ.